ಇವತ್ತ ಹಂಗೆ ನೋಡಿದ್ರೆ ಕನ್ನಡದೊಳಗೆ ಕವಿತೆ ಬರೆಯೋಳಗೆ ಮಹಿಳೆಯರೇ ಹೆಚ್ಚು ಬರೀಲಿಕತ್ತಾರ. ಅಷ್ಟೇ ಅಲ್ಲ, ಅವ್ರು ಹೆಚ್ಚು ಸಶಕ್ತವಾಗಿ ಬರೀಲಿಕತ್ತಾರ, ಸತ್ವಪೂರ್ಣವಾಗಿ ಬರೀಲಿಕತ್ತಾರ. ಮತ್ತು ಅವ್ರು ಬರೀತಾ ಇರುವಂಥ ಕಾವ್ಯ ನಮ್ಮಲ್ಲಿ ಹೊಸ ನಿರೀಕ್ಷೆಯನ್ನು ಹುಟ್ಟಿಸ್ಯದ ಅಂತ ಹೇಳಿದ್ರೆ ಸುಳ್ಳಾಗ್ಲಿಕ್ಕಿಲ್ಲ. ಜನ ತೇಜಸ್ವಿ ಹತ್ತು ನಿಮಿಷ ಅಂದ್ರೆ ಹತ್ತು ನಿಮಿಷ ಮಾತಾಡಿದರು. ಇವತ್ತ ಬೆಳಗಿನಿಂದ ಹತ್ತು ಗಂಟೆಯಿಂದ ಕೂತಿರಲ್ಲ ನೀವು, ದಣಿವರಿದಂಗೆ ಕೂತ್ಕೊಂಡಿರಿ, ಭಾಳ ಖುಷಿ ಅನಿಸ್ತದೆ ನಿಮ್ಮನ್ನ ಬೆಂಗಳೂರಾಗ ಹಿಂಗೆ ನೋಡಿ. ನಾವು ಮೇಲಿನ ಮೇಲೆ ನಾವೆಲ್ಲ ಗೆಳತಿಯರು ಅಲ್ಲಿ ಇಲ್ಲಿ ಭೇಟಿಯಾಗೇವಿ. ಹನ್ನೆರಡು ವರ್ಷ ಅಂದ್ರೆ ಭೇಟಿ ಆಗಿಲ್ಲ ಅಂತೇನಲ್ಲ, ಆದ್ರೆ ಅಲ್ಲಲ್ಲೇ ಭೇಟಿ ಆದಾಗ ಅದೊಂದು ಬೇರೆ ರೀತಿ ಇರ್ತಿತ್ತು. ತವ್ರ ಮನೆಗೆ ಭೇಟಿಯಾಗೇವಿ ಇವತ್ತು ನಾವು. ಈ ಸಂತೋಷ ಅನ್ನೋದಲ್ಲ, ಈ ಸಂಭ್ರಮ ಅದಲ್ಲ, ಭಾಳ ಖುಷಿ. ಬಣ್ಣ ಬಣ್ಣ ನೋಡ್ಲಿಕ್ಕತ್ತೇವೆ ಬೆಳಗಿನಿಂದ, ಏನು ಅಂದ ಚಂದ. ಹಿರಿಯರೆಲ್ಲರೂ ಬಂದರು, ಸ್ವಲ್ಪ ಅವ್ರು ವಿಶ್ರಾಂತಿಗಾಗಿ ಹೋಗಿರ್ಬೋದು. ಆದರೆ ನಮ್ಮ ಈ ಮನುಷ್ಯ ಸಂಬಂಧವನ್ನು, ಈ ಆಪ್ತತೆಯ ಅಭಿವ್ಯಕ್ತಿಗೆ ಅನುಕೂಲ ಮಾಡಿಕೊಟ್ಟವರು ನಮ್ಮ ಲೇಖಕಿಯರ ಸಂಘದವರು. ಮೊಟ್ಟ ಮೊದಲು ಈ ನಮ್ಮ ಎಚ್ ಎಲ್ ಪುಷ್ಪ ಅವರ ಕ್ಯಾಪ್ಟನ್ಶಿಪ್ಪಲ್ಲೇನು ಇವತ್ತಿನ ಕಾರ್ಯಕ್ರಮ ನಡೆದದಲ್ಲ, ಅವರೆಲ್ರಿಗೂ ನಾನು ನನ್ನ ಅಭಿನಂದನೆಗಳನ್ನು ಹೇಳ್ತೀನಿ, ಜೊತೆಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರೆ ನಾವು ಇವತ್ತು ಕಳ್ಕೊಂಡಿರೋದಿದೆ, ಮನುಷ್ಯ ಸಂಬಂಧವನ್ನು ಕಳ್ಕೊಂಡೇವು ನಾವು, ಅದಕ್ಕಾಗಿ ತಡ್ಕಾಗ್ತಾ ಇದ್ದೇವೆ. ಕವಿತೆ ಬರೆಯೋದು ಯಾಕೆ ಕಷ್ಟ ಆಗಿದೆ ನಮಗಂದ್ರೆ, ನೀ ಬರ್ದಿಯೇನೋ ನೀ ಬರ್ದಿಯೇನೋ ಅಂತ ಅಕ್ಕಪಕ್ಕ ಕೂತ್ಕೊಂಡು ನಾವೆಲ್ಲ ಕೇಳ್ತಿದ್ದೀವಿ ತೇಜಸ್ವಿ ನಾನು. ಯಾಕಂದ್ರೆ ಸಂಬಂಧವನ್ನೇ ನಾವು ಕಡ್ಕೋತಾ ಇದ್ದಾಗ, ಭಾವನಾತ್ಮಕತೆಯನ್ನೇ ನಾವು ಕಡ್ಕೋತಾ ಇದ್ದಾಗ ಏನು ಬರೀಬೇಕು? ಆದರೂ ಬರಿತಾ ಇದ್ದಾರೆ. ನಮ್ಮ ಇವತ್ತಿನ ಕವಿಗೋಷ್ಠಿ ನನಗೆ ಯಾಕೆ ಸಂತೋಷ ಅನ್ಸಿದಂದ್ರೆ, ನನ್ನ ಆರೆಂಟು ಕವಿಗೋಷ್ಠಿಗಳಲ್ಲಿ ಇತ್ತೀಚೆಗೆ ನಾನು ಭಾಗವಹಿಸಿದ್ರಲ್ಲಿ ಇವತ್ತು ಹೆಚ್ಚು ಸಂತೋಷ ಆಗಿದೆ. ನಾನು ಭಾಳ ಶಾಂತವಾಗಿ ಎಲ್ಲರ ಕವಿತೆಗಳನ್ನು ಕೇಳಿದೆ. ಅನೇಕವು ಇಲ್ಲಿ ಕವಿತೆಗಳಿದ್ದು, ಅದು ಬಹಳ ಮಹತ್ವದ್ದು. ಕವಿತೆಯ ಹೆಸರಿನಲ್ಲಿ ಗದ್ಯವನ್ನು ಕಟ್ ಮಾಡಿ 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 ಓದುವಂಥ ಕವಿಗೋಷ್ಠಿಗಳನ್ನು ನಾವು ನೋಡೀವಿ. ತಮ್ಮ ಆಶಯ ಭಾಷಣದಲ್ಲಿ ತೇಜಸ್ವಿ ನಮ್ಮ ಮಹಿಳಾ ಕಾವ್ಯ ಸುಮಾರು ಐವತ್ತು ಅರವತ್ತು ದಶಕಗಳಿಂದ ಯಾವ ರೀತಿಯಲ್ಲಿ ನಡೆದು ಬಂತು, ಯಾವ್ಯಾವ ತಿರುವುಗಳನ್ನು ಕಂಡಿತು, ಇನ್ನು ಮುಂದೆ ಯಾವ ರೀತಿಯ ಲಂಘನವನ್ನು ತಾನು ಕಾಣಬೇಕು, ಯಾವ ಜಿಗಿತವನ್ನು ಕಾಣಬೇಕು ಅನ್ನೋ ಮಾತನ್ನು ಹೇಳಿದರು. ಹಂಗೆ ನೋಡಿದ್ರೆ ಕವಿಗೋಷ್ಠಿಗೆ ಈ ಆಶಯ ಮತ್ತು ಈ ಅಧ್ಯಕ್ಷ ಭಾಷಣ ಇರಬಾರ್ದು, ಕವಿತೆಗಳ ಮಾತಾಡಬೇಕು. ಆದರೂ ನಮಗೆ ಸ್ವಲ್ಪ ಮಂದಿ ಇವ್ರು ಹೇಳಿದ್ರಲ್ಲ, ಸ್ವಲ್ಪ ಹಿರಿಯರು ನೀವು ಒಂದೆರಡು ಮಾತು ಮಾತಾಡ್ರಿ ಅಂತ, ನಮಗೂ ಒಂದು ಸ್ವಲ್ಪ ಖುಷಿ ಇರ್ತದೆ, ಒಂದು ನಾಲ್ಕು ಮಾತ್ರ ಮಾತಾಡೋಣ ಅಂತ. ಇವತ್ತಿನ ಕನ್ನಡದ ಕಾವ್ಯದೊಳಗೆ ತಮ್ಮ ವಿಶಿಷ್ಟವಾದ ಹೆಜ್ಜೆಗುರುತನ್ನು ಮೂಡಿಸಿದವರು ಇವತ್ತಿನ ಓದಿದ ಎಲ್ಲ ಕವಿತೆ, ಒಂದೊಂದೇ ಕವಿತೆ ಅಥವಾ ಕಾವ್ಯವನ್ನು ಕುರಿತು ನಾನು ಮಾತಾಡೋದಿಲ್ಲ, ಅವರೆಲ್ಲರನ್ನೂ ಮೊದಲು ಅಭಿನಂದನೆ ಹೇಳ್ತೇನೆ ನಾನು. ನಮ್ಮ ಸವಿತಾನಂತ ಹಿರಿಯರಿದ್ದರು, ಜೊತೆಗೆ ಉದಯೋನ್ಮುಖರಿದ್ದರು, ಕೆಲವು ಪದ್ಯಗಳು ವಾಚ್ಯವೂ ಇದ್ದು, ಆದ್ರೆ ಅವೆಲ್ಲ ಕ್ಷಮ್ಯವಾದ ಪದ್ಯಗಳು. ಬೇರೆ ಎಲ್ಲ ನೋಡ್ತಾ ಇದ್ರೆ ಇವತ್ತ ಹಂಗೆ ನೋಡಿದ್ರೆ ಕನ್ನಡದೊಳಗೆ ಕವಿತೆ ಬರೆಯೋಳಗ ಮಹಿಳೆಯರೇ ಹೆಚ್ಚು ಬರೀಲಿಕತ್ತಾರ. ಅಷ್ಟೇ ಅಲ್ಲ, ಅವ್ರು ಹೆಚ್ಚು ಸಶಕ್ತವಾಗಿ ಬರೀಲಿಕತ್ತಾರ, ಸತ್ವಪೂರ್ಣವಾಗಿ ಬರೀಲಿಕತ್ತಾರ. ಮತ್ತು ಅವ್ರು ಬರೀತಾ ಇರುವಂಥ ಕಾವ್ಯ ನಮ್ಮಲ್ಲಿ ಹೊಸ ನಿರೀಕ್ಷೆಯನ್ನು ಹುಟ್ಟಿಸ್ಯದ ಅಂತ ಹೇಳಿದ್ರೆ ಸುಳ್ಳಾಗ್ಲಿಕ್ಕಿಲ್ಲ. ಕೇವಲ ಐದಾರು ದಶಕದ ಹಿನ್ನೆಲೆ ಮಾತ್ರ ಅದ. ಆದ್ರೆ ಅವಾಗ ನಾವು ಮಹಿಳಾ ಕಾವ್ಯ ಅಂತ ಬೇರ್ಪಡಿಸಿ ಮಾತಾಡ್ತಾ ಇದ್ವಲ್ಲ, ಅಂಥ ಸಂದರ್ಭವೇ ಈಗಿಲ್ಲ. ನಾವು ಮಹಿಳಾ ಕಾವ್ಯ ಅಂತ ಅನ್ನಬಾರ್ದು, ಮಹಿಳೆಯರೇ ಕವಿತೆ ಓದಿದ್ದರಿಂದ ನಾನು ಮಹಿಳಾ ಕಾವ್ಯ ಅನ್ನುವಂಥ ಮಾತನ್ನಾಡ್ತೀನಿ. ಇತ್ತೀಚಿನ ಕಾವ್ಯದೊಳಗೆ ನಾವು ಬಹಳಷ್ಟು ಉತ್ಸಾಹವನ್ನು, ವಿಭಿನ್ನ ದನಿಗಳನ್ನು ಮತ್ತು ಹೊಸ ಅನುಭವಗಳನ್ನು, ಜೊತೆಗೆ ಪ್ರಯೋಗಗಳನ್ನು ಕಾಣ್ತಾ ಇದ್ದೀವಿ. ಹೊಸ ತಲೆಮಾರಿನ ಇವತ್ತಿನ ಕವಿಗಳಿಗೆ ಒಂದು ಹಂಗೆ ನೋಡಿದ್ರೆ ಸರಳವಾದ ಅಭಿವ್ಯಕ್ತಿಯಲ್ಲಿ ಅಂಥ ಆಸಕ್ತಿ ಇಲ್ಲ, ಸಂಕೀರ್ಣವಾದ ಅಭಿವ್ಯಕ್ತಿ ಕಡೆ ಒಲುವದ. ಮೊದಲಿನ ಕಾವ್ಯಾಡಂಬರಗಳನ್ನು ನಿರಾಕರಿಸ್ತಾರೆ. ಅವರಿಗೆ ನಮ್ಮ ಹಳೆಯ ಕವಿಗಳು ಬೇಕಂತಿಲ್ಲ, ಆದರೆ ತಮ್ಮದೇ ಒಂದು ಜಾಡನ್ನು ಹಿಡಿದು ಬರೆಯುವಂಥ ಪ್ರಯತ್ನ ಮಾತ್ರ ನಡೆಸ್ಯಾರ. ಹೊಸ ಒಂದು ಶೈಲಿನ ಅವ್ರು ಹುಟ್ಟಿಸ್ತಾ ಇದ್ದಾರೇನೋ ಅಂತ ನನಗನ್ನಿಸ್ಲಿಕ್ಕತ್ತದ. ಮತ್ತು ಅದ್ರ ಜೊತೆಗೇನೆ ಅದಕ್ಕೊಂದು ವಿರುದ್ಧವಾದ ನೆಲೆಯೊಳಗೆ ಏನಂದ್ರೆ, ಕೆಲವು ಕವಿಗಳು ಭಾಷೆಯ ಬನಿಯನ್ನು ಗಟ್ಟಿ ಹಿಡಿದು ಸೊಗಡನ್ನು ಘನೀಕರಿಸಿ ಸರಳವಾಗಿ ಸೊಗಸಾಗಿ ಹೊಸ ಅರ್ಥ ಹೊಳಿಸೋದ್ರ ಕಡೆ ಲಕ್ಷ್ಯ ಕೊಡ್ತಾರೆ. ಇವತ್ತು ನಮ್ಮ ಸವಿತಾ ಓದಿದ ಪದ್ಯಗಳಿದ್ವಲ್ಲ, ಅವೆಲ್ಲವೂ ನನಗೆ ಆ ರೀತಿಯ ಹೊಳನ್ನು ಹೊಳಿಸ್ತವೆ ಅಂತ ಅನಿಸ್ತದೆ. ನಮ್ಮಲ್ಲಿ ಸದ್ಯಕ್ಕಿರುವಂಥ ಸಾಮಾಜಿಕ ವಿಷಮತೆ ಮತ್ತು ಜಾಗತೀಕರಣದ ಆದ್ ಈ ಜಾಗತೀಕರಣದ ಸಂದರ್ಭದಲ್ಲಿ ಆಧುನಿಕ ಮಹಿಳೆ ಮತ್ತು ಮನುಷ್ಯ ಎದುರಿಸ್ತಿರುವಂಥ ಸಂಕೀರ್ಣ ಸಮಸ್ಯೆಯನ್ನು ಇವರು ವಿಶೇಷವಾಗಿ ತಮ್ಮ ಕಾವ್ಯ ವಸ್ತುವಾಗಿ ಮಾಡ್ಕೊಂಡಾರ. ಮತ್ತು ಇನ್ನೊಂದಂದ್ರೆ, ಈ ಆಧುನಿಕತೆಯನ್ನು ಮೊದಲು ನೋಡ್ತಾ ಇರುವಂಥ ದಶಕಗಳಿಗಿಂತ ಈ ದಶಕದಲ್ಲಿ ವಿಭಿನ್ನ ನೆಲೆಯಲ್ಲಿ ನೋಡ್ತಾರೆ, ಚಿಂತಿಸ್ತಾರೆ. ಅದು ಆ ಸಾಧ್ಯತೆ ಅವ್ರ ಕಾವ್ಯದಲ್ಲಿ ಕಂಡು ಬರ್ತದೆ ಅಂತ ನನಗನ್ನಿಸ್ತದೆ. ಮತ್ತು ವಾಸ್ತವವಾದಕ್ಕಿಂತ ಒಂದು ಭಿನ್ನವಾದ ಮಾರ್ಗವನ್ನು ಮತ್ತು ದೃಷ್ಟಿಕೋನವನ್ನು ಶೋಧನೆಗೆ ಒಳಪಡಿಸಲಾಗ್ತದೆ ಅನ್ನೋ ಮಾತು ನನಗನ್ನಿಸ್ತದೆ. ಕೆಲವು ವಾಸ್ತವವಾದ ಗ್ರಹೀತಗಳಿರ್ಬೋದು ಅಥವಾ ನಿಲುವುಗಳಿರಬೇಕು, ಅವನ್ನೆಲ್ಲ ಒಂದು ರೀತಿಯಿಂದ ಹಿನ್ನೆಲೆಗೆ ಸರಿಸಿ ಈ ಮಹಿಳಾ ಕವಿಗಳು ತಾವು ವ್ಯಕ್ತಿಗತವಾಗಿ ಸಮಾಜವನ್ನು ಗ್ರಹಿಸ್ತಾರಲ್ಲ, ಆ ನಿಜವಾಸ್ತವವನ್ನು ನಮಗೆ ಕಟ್ಟಿಕೊಡ್ತಾ ಇದ್ದಾರೆ ಅನ್ನೋದು ಬಹಳ ಮಹತ್ವದ ವಿಷಯ ಅಂತ ನಾನು ಅನ್ಕೋತಿದ್ದೀನಿ. ಇದು ಆಧುನಿಕ ಆಧುನಿಕ ಉತ್ತರದ ಒಂದು ಚಿಂತನೆಯ ಕಾರಣನೂ ಆಗಿರ್ಬೋದು. ಆದರೆ ಈ ಕಾಲ ಎಷ್ಟು ತೀವ್ರವಾಗಿ ಗತಿ ಕಾಣಿಸ್ತಾ ಇದೆ ಅಂದರೆ, ಈ ಕಾಲದ ತೀವ್ರತೆಗೆ ತಕ್ಕಂತೆ ನಮ್ಮ ಗ್ರಹಿಕೆ ಮತ್ತು ಸಂವೇದನೆಯನ್ನು ತೀವ್ರವಾಗಿ ಸ ಸ್ಪಂದಿಸಬೇಕಲ್ಲ, ಅದು ಕವಿಗಳಿಗೆ ಸವಾಲಾಗಿದೆ ಅಂತ ನನಗನ್ನಿಸ್ತದೆ. ಇದು ಮಹಿಳೆಯರಿಗೆ ಮಾತ್ರ ಅಲ್ಲ, ಒಟ್ಟು ಕಾಲದ ಗತಿಗೆ ನಮ್ಮ ಕವಿತೆಯ ಗತಿಯನ್ನು ಸೇರಿಸೋದೇ ಒಂದು ಸವಾಲು ಅಂತ ಅನಿಸ್ತದೆ. ಇಂಥ ಹೊಸ ಸವಾಲನ್ನು ಸ್ವೀಕರಿಸಿದಂಥ ತಮ್ಮ ಕಾವ್ಯಕ್ಕೆ ಹೊಸ ವ್ಯಾಖ್ಯಾನ ಬರೆಯಬಲ್ಲಂಥ ಸಾಧ್ಯತೆ ನಮ್ಮ ಮಹಿಳಾ ಕಾವ್ಯಕ್ಕೆ ಖಂಡಿತ ದಕ್ಕಿದೆ. ಇತ್ತೀಚಿನ ಕಾವ್ಯದ ಕೇಂದ್ರ ಪ್ರಜ್ಞೆ ಈ ಕಾಲದ ಹಿಂಸೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಈ ಹಿಂಸೆ, ಕ್ರೌರ್ಯ ಸ್ತ್ರೀ ಪುರುಷರ ಸಂಬಂಧಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಸಮಾಜ, ಧರ್ಮ, ರಾಜಕೀಯ, ಆರ್ಥಿಕತೆ ಮುಂತಾದ ಎಲ್ಲ ನೆಲೆಗಳನ್ನು ಒಳಗೊಳ್ಳುವಂಥ ತಿಳುವಳಿಕೆ ಈ ಕಾವ್ಯದಲ್ಲಿ ಏನು ಕಂಡು ಬರ್ತಾ ಇದೆಯಲ್ಲ, ಅದು ಒಂದು ಹೊಸ ಬೆಳವಣಿಗೆ ಅಂತ ನಾನು ಅನ್ಕೋತಿದ್ದೀನಿ. ಯಾಕಂದರೆ ಅವರು ತಮ್ಮದೇ ಆದ ನುಡಿಗಟ್ಟನ್ನು, ಶೈಲಿಯನ್ನು ಅವರು ಬರೀಬೇಕು, ಶೋಧಿಸಬೇಕು ಅನ್ನುವಂಥ ಲಕ್ಷಣ ಅವ್ರ ಕಾವ್ಯದಲ್ಲಿ ಕಂಡು ಬರ್ತವೆ. ನಿಜವಾಗ್ಲೂ ಇದು ವೈಯಕ್ತಿಕವಾಗಿ ನನಗೆ ಸಂತೋಷದ ಸಂಗತಿ. ಹೊಸ ಪ್ರತಿಮೆಗಳ ಭಂಡಾರನೇ ಅವ್ರ ಕಾವ್ಯದಲ್ಲಿ ನಾವು ನೋಡ್ತೀವಿ. ವಿಭಿನ್ನ ವಿನ್ಯಾಸ, ಲಯ, ವಿಶಿಷ್ಟ ಅನುಭವ ಎಲ್ಲ ತೀವ್ರತೆಗಳು ಕಾಣಿಸ್ಕೋತವೆ. ಆದರೆ ಇದ್ರ ಇದ್ರ ಜೊತೆಗೆ ಅವರು ಬಹುತ್ವವನ್ನು ಸೃಷ್ಟಿಸ್ತಾ ಇದ್ದಾರೆ. ಆದರೆ ಈ ಬಹುತ್ವದ ಸೃಷ್ಟಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರೀತಾ ಇದ್ರೂ ಸಹಿತ, ಇಷ್ಟು ದೊಡ್ಡ ಭಾವ ಪ್ರಪಂಚವನ್ನು ತೆರೆದಿಡ್ತಾ ಇದ್ರೂ ಸಹಿತ, ಅದ್ರ ಜೊತೆಗೆ ಭಾಷೆ ಹಿಗ್ತಾ ಇದೆ, ಮಹಿಳಾ ಅಭಿವ್ಯಕ್ತಿಗೆ ಹೊಸ ಶಕ್ತಿ ಬಂದಿದೆ. ಆದರೆ ಅದನ್ನು ಗ್ರಹಿಸುವ ವಿಮರ್ಶಾ ಲೋಕ ಹಿಂದೆ ಬಿದ್ದಿದೆ ಅಂತ ನನಗನ್ನಿಸ್ತದೆ. ಇದು ಬಹಳ ಬೇಸರದ ಸಂಗತಿ. ಮಹಿಳೆಯರು ಬರೆಯುವಂಥ ಸಂಕಲನಗಳಿಗೆ ಮುನ್ನುಡಿ ಬರೆದು ಕೊಡ್ತಾರೆ, ಅಂದ ಚಂದವಾಗಿ ಮುನ್ನುಡಿ ಬರೆದು ಕೊಡ್ತಾರೆ, ಬ್ಲರ್ ಬರೆದು ಕೊಡ್ತಾರೆ, ಹಿನ್ನುಡಿ ಬರೆದು ಕೊಡ್ತಾರೆ. ಆದರೆ ವೇದಿಕೆಗಳಲ್ಲಿ ಮಾತಾಡುವಾಗ ಆ ಹೆಸರುಗಳನ್ನು ತಗೊಳ್ಳೋದಿಲ್ಲ. ಆಮೇಲೆ ಚರ್ಚೆಗಳಲ್ಲಿ ಇರಬೇಕಾದ್ರೆ ಆ ಹೆಸರುಗಳನ್ನು ತಗೊಳ್ಳೋದಿಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ಆ ಧಾರಾಳತೆ ಇಲ್ಲಿ ಅವರು ತೋರೋದಿಲ್ಲ. ಯಾಕೆ ಅನ್ನೋದು ನಿಜವಾಗ್ಲೂ ಪ್ರಶ್ನೆ. ಇವತ್ತಿನ ಸಾಮಾಜಿಕ ಜಾಲತಾಣಗಳು ಅನೇಕ ಕವಿಗಳನ್ನು ಹುಟ್ಟಿಸಿವೆ. ಸಂತೋಷನೂ ಪಡಬೇಕು, ಅಷ್ಟೇ ನಿರಾಶೆನೂ ಪಡಬೇಕು. ಅದು ಕವಿಗಳನ್ನು ಒಂದುಗೂಡಿಸ್ತಾನೂ ಇದೆ, ಬೇರ್ಪಡಿಸ್ತಾನೂ ಇದೆ. ಕವಿಗಳು ಒಂದುಗೂಡೋದಂದ್ರೆ ನಮ್ಮ ಕಾಲಕ್ಕೇನಿತ್ತು, ನಾವು ಬರೆದಂಥ ಪದ್ಯಗಳನ್ನು ನಮ್ಮ ಹಿರಿಯರಿಗೆ ತೋರಿಸಿ ಅವರು ಓದಿ ಅದ್ ಅದ್ರ ಬಗ್ಗೆ ಎಲ್ಲ ಹೇಳಿ, ಅಥವಾ ಮುಖ್ಯವಾಗಿ ವಿಮರ್ಶೆನೇ ಇರ್ತಿತ್ತು. ಒಂದು ಪುಸ್ತಕದ ವಿಮರ್ಶೆ ಬಂದರೆ ಆ ಮುಖ್ಯವಾದ ಒಂದು ಧಾರೆ ಇರ್ತಿತ್ತು, ಅದು ಒಂದು ನಿಜ ನಿಜವಾದ ವಿಮರ್ಶೆ ಆಗಿರ್ತಿತ್ತು. ಈಗಿನ ವಿಮರ್ಶೆಗಳಂದ್ರೆ ಹೆಂಗೆ, ವಿಮರ್ಶೆನೇ ಅಲ್ಲ, ಹಿಂಗೆ ಕೈ ಮಾಡಿದ್ರೆ ಮುಗೀತು, ಥಮ್ಸ್ ಅಪ್ ಅಂದರೆ ಲೈಕ್. ನಾವು ಎಷ್ಟು ಸಂತೋಷ ಬಿಟ್ಬಿಡ್ತೀವಿ ಅಂದ್ರೆ, ನಾನು ಒಂದೇ ಪದ್ಯ ಬರೆದಿರ್ತೀನಿ, ಹತ್ತು ಮಂದಿ ಲೈಕ್ ತೋರಿಸ್ತಾರೆ. ಆ ಹತ್ತು ಮಂದಿ ಆದ ತಕ್ಷಣ ಮಾರನೇ ದಿವಸ ನೂರು ಮಂದಿ ಆಗಿರ್ತಾರೆ. ಯಾಕಂದ್ರೆ ಆ ಹತ್ತು ಮಂದಿ ತೋರಿಸಿದ್ರೆ ಉಳಿದವ್ರು ಯಾಕೆ ಬಿಡಬೇಕು? ಅಲ್ಲಿ ಕಾಣಿಸ್ತಾ ಇರೋದು ಕೈ ತೋರ್ಸೋರು ಕಾಣಿಸ್ತಾರೆ ಹೊರತಾಗಿ ನಾನು ಬರೆದಿರೋ ಪದ್ಯ ಕಾಣೋದಿಲ್ಲ. ಅಂದ್ರೆ ಎಷ್ಟು ಅವಜ್ಞೆಗೊಳಗಾಗ್ತಾ ಇದೆ ಅಂತ. ಈ ಜಾಲತಾಣ ನಮಗೆ ಕೊಡಬೇಕಾದಂಥ ಶಕ್ತಿ ಏನಿದೆ ಅದು ನಮ್ಮನ್ನು ದುರ್ಬಲನೂಗೊಳಿಸ್ತಾ ಇದೆ ಅನ್ನೋದನ್ನು ನಾವು ಲಕ್ಷ್ಯಕ್ಕೆ ವಹಿಸಬೇಕಾಗ್ತದೆ. ಈ ಲೈಕ್ಗಳ ಹಾವಳಿಯಲ್ಲಿ ನಾವು ಕಳೆದು ಹೋಗ್ತಾ ಇವೆ. ಆದ್ದರಿಂದ ಮೊದಲು ನಮ್ಮ ಹಿರಿಯ ಕವಿಗಳ ಜೊತೆಗೆ ನಮಗಿರುವಂಥ ಸೌ ಒಂದು ಸೌಹಾರ್ದಯುತವಾದ ಸಂಬಂಧವಾಗಲಿ, ಒಂದು ಕವಿತೆಗಳನ್ನು ಕಳಿಸಿ ಕಾಯ್ತಿದ್ವಿ ನಾವು. ಸರ್, ನಮ್ಮ ಅವಾಗೆಲ್ಲ ನಮ್ಮ ಲ್ಯಾಂಡ್ ಟೆಲಿಫೋನ್ ಅಲ್ಲ, ಟೆಲಿಫೋನ್ ಮಾಡಲಿಕ್ಕೂ ಅನ್ ಅನ್ಸುತ್ತಿದ್ವಿ ನಾವು, ಪತ್ರ ಬರೀತಿದ್ವಿ. ಸರ್, ನಾನು ಕಳಿಸಿದಂಥ ಹತ್ತು ಕವಿತೆಗಳನ್ನು ನಿಮ್ಮ ತಲುಪಿದ್ವಿ, ನಿಮ್ಮ ಅಭಿಪ್ರಾಯಕ್ಕಾಗಿ ಕಾಯ್ತಿದ್ದೇನೆ. ಆಯ್ತಮ್ಮ ನೋಡ್ತೀನಿ ಅಂತ ಅವ್ರೊಂದು ಲ್ಯಾಂಡ್ ಫೋನಲ್ಲಿ ಒಂದು ಫೋನ್ ಮಾಡಿರ್ತಿದ್ರು, ಮತ್ತೆ ಕಾಯ್ತಿದ್ವಿ ನಾವು. ಈ ಕಾಯುವಿಕೆ ಅನ್ನೋದೆಲ್ಲ ಈಗಿನವ್ರಿಗೆ ಇಲ್ಲ. ನೀವೆಷ್ಟೇ ಇಷ್ಟೊತ್ತಿನವರೆಗೂ ನಾನು ಹೇಳಿದ್ನಿಲ್ಲ, ಮಹಿಳಾ ಕಾವ್ಯ ಅದನ್ನು ಕಂಡಿದೆ ಇದನ್ನು ಕಂಡಿದೆ ಅಂತ, ಅದೆಲ್ಲಾನೂ ಸತ್ಯ, ಅದ್ರ ಜೊತೆಗೆ ಇದೂ ಸತ್ಯ. ಅದೂ ಒಂದು ರೀತಿಯ ಲೋಕ, ಇದೂ ಒಂದು ರೀತಿಯ ಲೋಕ.
ನಮ್ಮ ಸಂಬಂಧವನ್ನು ಬೆಳೆಸಬೇಕಾದಂಥವು ಆ ಥರದ ರೀತಿಯಲ್ಲಿ ಬೆಳೀತಾ ಇಲ್ಲ ಅನ್ನೋದು ಬಹಳ ಬೇಸರದ್ದು. ಮತ್ತು ಏನಿದ್ರೂ ಸಹಿತ ಅಲ್ಲೇ ಏನೇ ಬರೆದ್ರು ಸಹಿತ ಅದಕ್ಕೆ ಕೇಂದ್ರ ಆಗಬೇಕಾದವನು ಮನುಷ್ಯನೇ, ಮನುಷ್ಯನ ಭಾವನೆ, ಮನುಷ್ಯನ ಹೃದಯನೇ, ಅಂತಃಕರಣನೇ. ಅದಿಲ್ಲದೆ ಯಾವ ಕವಿತೆನೂ ಕವಿತೆ ಆಗ್ತಾ ಇಲ್ಲ. ಆದರೆ ಇಂಥ ಸಮ್ಮೇಳನಗಳು ಮನುಷ್ಯ ಸಂಬಂಧವನ್ನು ಬಲಗೊಳಿಸ್ತವೆ, ಗಟ್ಟಿಗೊಳಿಸ್ತವೆ. ಬಹಳ ಮಹತ್ವದ್ದು ಅಂತ ನಾನು ಇಂಥ ಸಮ್ಮೇಳನಗಳನ್ನ ನಾನು ಇದನ್ನ ಮಾಡ್ತೀನಿ, ಮೇಲಿನ ಮೇಲೆ ಸ್ವಾಗತಿಸ್ತಾ ಇರ್ತೇನೆ. ಹಾಗೆ ನೋಡಿದರೆ ನಾವೆಲ್ಲ ಕವಿಗಳು ದೀಪವಾಗಿ ಬೆಳಗಬೇಕಾದವರು, ಆದರೆ ದ್ವೀಪಗಳಾಗಿ ಕೂತ್ಕೊಂಡಿದ್ದೀವಿ ಈಗ. ಅದ್ರ ಕಡೆಗೆ ನಾವು ಲಕ್ಷ್ಯ ಕೊಡಬೇಕು. ಅದಕ್ಕೆ ನನಗೆ ಜಾಲತಾಣ ಅನ್ನೋದೇನಿದೆಯಲ್ಲ, ಇದು ನಮ್ಮನ್ನ ಬೆಳೆಸೋ ಸಾಧನ ಅಲ್ಲ ಅಂತ ಅನಿಸಿದೆ. ನಮ್ಮನ್ನ ನಮ್ಮ ವ್ಯಾಪ್ತಿಯನ್ನು ಹಿಗ್ಗಿಸ್ತದೆ. ಅಂದರೆ ಭಾಳ ಜನರ ಪರಿಚಯ ಆಗ್ತದೆ. ಆ ಪರಿಚಯ ಏನು ಪರಿಚಯ ಮಟ್ಟಕ್ಕೆ ಉಳಿತದೆ, ಸ್ನೇಹದ ಮಟ್ಟಕ್ಕೆ ಎಳಿಸೋದಿಲ್ಲ, ಅಂತಃಕರಣಕ್ಕೆ ಬ ಒದಗಿಸೋದಿಲ್ಲ. ಆ ಪರಿಚಯ ಮಾತ್ರ ಉಳಿತದೆ. ಅವಳು ನನಗೊತ್ತು, ಅವನು ನನಗೊತ್ತು ಅನ್ನೋದು ಮಾತ್ರ ಹೇಳ್ತೀವಿ. ಇದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಬೇಕು ನಾನು. ಇವತ್ತಿನ ಕಾಲದಲ್ಲಿ ಜಾಲತಾಣದ ಜೊತೆಗೆ ಇನ್ನೊಂದಿದೆ, ಈ ಪ್ರಶಸ್ತಿಯ ಭರಾಟೆ. ಎಷ್ಟು ಪ್ರಶಸ್ತಿಗಳಿವೆಯೋ, ಪ್ರಶಸ್ತಿ ನಾವು ಏನು ಹೇಳ್ತೀವಲ್ಲ, ಇವತ್ತು ಓದುಗರಿಗಿಂತ ಕವಿಗಳು ಹೆಚ್ಚಾಗಿದ್ದಾರೆ, ನಿಮಗೂ ಗೊತ್ತು. ಆದರೆ ನಮಗೆ ಪ್ರಕಟಣೆಗೆ ಮೊದಲು ಕಾಲದಲ್ಲಿ ಭಾಳ ಕಷ್ಟ ಇತ್ತು. ಹತ್ತತ್ತು ವರ್ಷ ಕಾದು ಕಾದು ಪ್ರಕಟ ಮಾಡ್ತಿದ್ವಿ. ಈಗ ಪ್ರಕಟಣೆ ಭಾಳ ಸುಲಭ ಆಗಿದೆ. ಇನ್ನು ಅದಕ್ಕೂ ಕೋತ ಆಗ್ತದೆ ರೀ. ಪ್ರಕಟಣೆ ಸುಲಭ ಆಗ್ತದೆ ಅಂದ್ರೆ ಸಗಟು ಖರೀದಿಯವರು ಮುನ್ನೂರು ತಗೋತಾರ ಅಂತ ಕಾಯ್ತಿದ್ವಿ. ಈ ವರ್ಷದಿಂದ ಅದೂ ಬಂದಾತು. ಸರ್ಕಾರದಿಂದ ಸಗಟು ಖರೀದಿ ಇಲ್ಲ ಈ ವರ್ಷದಿಂದ. ಆಮೇಲೆ ನಿನ್ನೆ ಮೊನ್ನೆ ಹೇಳ್ತಾರೆ, ಇಪ್ಪತ್ನಾಲ್ಕು ಕೊನೆ ದಿನ ಇಪ್ಪತ್ತೊಂದನೇ ವಯಸ್ಸು ಇಸ್ವಿಯ ಪುಸ್ತಕಗಳನ್ನು ಕೊಡಬೇಕು. ನಮಗೆ ಮಹಿಳೆಯರಿಗೆ ಕೆಲವು ಅವಕಾಶಗಳಿದ್ವಲ್ಲ, ನಾವು ನಾವೇ ಪಬ್ಲಿಕೇಶನ್ ಮಾಡಿಕೊಂಡು ಪುಸ್ತಕಗಳನ್ನ ಮಾರಾಟ ಮಾಡಿ ನಮ್ಮ ನಮ್ಮದು ನಮ್ಗೆ ಗೆಳತಿಯರ್ದು ಯಾರ್ದು ಹಾಕೋತಿದ್ವಲ್ಲ, ಆ ಅವಕಾಶವನ್ನು ತೆಗೆದು ಹಾಕಿಬಿಟ್ಟಾರೆ. ಇಂಥ ಸಂದರ್ಭದಲ್ಲಿ ಪುಸ್ತಕ ಪ್ರಕಟಣೆನೂ ಇಲ್ಲ ಅಂದಾಗ ಈಗ ನಮ್ಮ ಸಾಮಾಜಿಕ ಜಾಲತಾಣ ನಿಜವಾಗೂ ಸಶಕ್ತ ಆಗಬೇಕಾದಂಥ ಅಗತ್ಯ ಇದೆ. ಅಂದರೆ ಯಾವುದನ್ನು ನಾವು ನಮ್ಮ ಇದನ್ನು ಮಾಡಬೇಕು, ರಿಯಾಕ್ಟ್ ಹೇಗೆ ಮಾಡಬೇಕು, ಪ್ರತಿಕ್ರಿಯೆಯನ್ನು ಹೇಗೆ ತೋರಿಸ್ಬೇಕು ಅಂತ ತಿಳ್ಕೊಳ್ಳುವಂಥ ಜವಾಬ್ದಾರಿ ಬಹಳ ಮಹತ್ವದ್ದು ಅಂತ ನನಗನ್ಸಿದೆ. ಪ್ರಶಸ್ತಿ ಬಗ್ಗೆ ಮಾತಾಡ್ತಾ ಇದ್ನಲ್ಲ, ಪ್ರಶಸ್ತಿಗಳ ಸಂಖ್ಯೆ ಎಷ್ಟಾಗ್ಯಾವ ಅಂದರೆ ಪ್ರಶಸ್ತಿಗಳಿಗಿಂತ ಪ್ರಶಸ್ತಿ ಕೊಡೋರ ಸಂಖ್ಯೆನೇ ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದ್ರೆ ಇಬ್ಬರು ಮೂರು ಮಂದಿ ಕೂಡಿ ಪ್ರಶಸ್ತಿ ಕೊಡ್ತಾರೆ. ಪ್ರಶಸ್ತಿ ಅಂದ್ರೆ ಏನು, ಪ್ರಶಸ್ತಿ ಕೊಡ್ತಾರೆ ಅಂತ ನಾವು ಪ್ರಶಸ್ತಿ ಅಂತ ಅನೌನ್ಸ್ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಪ್ರಶಸ್ತಿ ಕೊಡೋದ್ರಿಂದ ನನ್ನ ಹೆಸರು ಹೆಚ್ಚಾಗ್ತದೆ. ಅವ್ರನ್ನ ನಾನು ಕರೆಯೋದ್ರಿಂದ ಅವ್ರನ್ನ ಕರೆದು ನಾನು ಕೂರಿಸಿ ಶಾಲ್ ಹಾಕಿ ಒಂದು ಹಾರ ಹಾಕಿ ಅವ್ರಿಗೆ ಹೋಗಿ ಬರೋ ಖರ್ಚು ಕೊಡುವಂಗಿಲ್ಲ. ಅವರು ಯಾಕ್ರಿ ಅಂತ ಕೇಳೋದಿಲ್ಲ, ಯಾಕಂದ್ರೆ ಪ್ರಶಸ್ತಿ ಕೊಟ್ಟಿರ್ತೀವಲ್ಲ ನಾವು. ಆ ಥರದ ಪ್ರಶಸ್ತಿಗಳು ಹೆಚ್ಚಾಗ್ಯಾವ ಈಗ. ಆದ್ರಿಂದ ಪ್ರಶಸ್ತಿ ಕೊಡುತ್ತಿದ್ದಾರೆ ಜೋಕೆ ಅಂತ ಹೇಳುವಂಥ ಪ್ರಸಂಗ ಈಗ ಬಂದಿದೆ. ಬಹಳ ಬೇಸರದ ಸಂಗತಿ ಇದು. ಹೀಗೆ ಈ ಮಾತನ್ನು ನಾನು ಆಡಬಾರ್ದು, ಆದರೆ ಆಡುವಂಥ ಕಾಲ ಬಂದಿದೆ. ಅದಕ್ಕೆ ನಾವು ನಮ್ಮ ಬರವಣಿಗೆಯನ್ನು ನಾವು ಎಷ್ಟರ ಮಟ್ಟಿಗೆ ಗಟ್ಟಿಗೊಳಿಸ್ಬೇಕು, ಹೇಗೆ ಬಲಪಡಿಸ್ಕೋಬೇಕು, ಒಬ್ಬರು ಒಬ್ಬರು ನಾವು ಯಾವ ರೀತಿ ಹಂಚ್ಕೋಬೇಕು, ನಮ್ಮ ಅಭಿಪ್ರಾಯಗಳನ್ನು ಯಾವ ರೀತಿ ಹಂಚ್ಕೋಬೇಕು ಇತ್ಯಾದಿ ಕಡೆಗೆ ಲಕ್ಷ್ಯ ಕೊಟ್ಟು ನಮ್ಮ ಬರವಣಿಗೆಗಳನ್ನ ಹೆಚ್ಚು ಗಟ್ಟಿ ಮಾಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತು ಇವತ್ತಿನ ಕವಿಗೋಷ್ಠಿಯಲ್ಲಿ ನನಗೊಂದು ಖುಷಿ ಅನಿಸಿದ್ದಂದರೆ, ಆ ಹಿಂಸೆ ಇತ್ಯಾದಿ ಬಗ್ಗೆ ಇರುವಂಥ ಪದ್ಯಗಳಲ್ಲದೆ ಕನಸು ಕಲ್ಪನೆಗಳ ಬಗ್ಗೆನೂ ಬರೆದಂಥ ಪದ್ಯಗಳಿದ್ದು. ಈ ರೊಮ್ಯಾಂಟಿಸಿಸಮ್ ಬಗ್ಗೆ ಯಾಕೆ ಬರೀಬೇಕು ಅಂತಾರೆ, ಬರೀಬೇಕ್ರಿ, ಅದು ನಮ್ಮ ಬದುಕಿನ ಭಾಗನೇ ಆಗಿದ್ದರಿಂದ ಎಲ್ಲವೂ ನಮ್ಮ ವನಪು ವೈಯಾರ ಅವು ಇರಬೇಕು. ಆದರೆ ಯಾವುದಕ್ಕೆ ಎಷ್ಟು ಮಿತಿ ಇರಬೇಕು ಅನ್ನೋದು ಗೊತ್ತಿರಬೇಕು. ಶಬ್ದ ನಮ್ಮ ಏನು ಮಾತನ್ನು ಹೇಳ್ತಾವೋ ಕವಿತೆಯಲ್ಲಿ ಮೌನ ಅದಕ್ಕಿಂತ ಹೆಚ್ಚಿನ ಮಾತನ್ನು ಹೇಳ್ತದೆ. ಕವಿತೆ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರೆ ಭಾಳ ಮಾತಾಡ್ತೀನಿ ನಾನು, ಅದಕ್ಕೆ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ ನಾನು. ಮೌನ ಅನ್ನೋದೇನಿದೆಯಲ್ಲ, ಕವಿತೆಯಲ್ಲೇ ಮೌನ, ಆ ಮೌನ ನಮಗ ಹೆಚ್ಚು ವಿಷಯವನ್ನ ಹೇಳ್ತದೆ. ಅಂಥ ಬರವಣಿಗೆಯತ್ತ ನಮ್ಮ ಒಲವು ಹರಿಯಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.